Welcome back to Lakshmi YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಏನು ಅಂತಂದರೆ, ಹೊರಗಡೆ ಹೋಗ್ತಾ ಇದ್ದೀವಿ ಸ್ವಲ್ಪ ಶಾಪಿಂಗಿಗೆ. ಸೊ ಹಾಯ್, ಇಲ್ಲಿ ನನ್ನ ಚಾನಲ್ ಹಾಯ್. ಇವತ್ತೇನಾಯಿತು ಗೊತ್ತಾ?
ಹಾ,
ಇವತ್ತೇನಾಯಿತು?
ಏನೂ ಆಗಿಲ್ಲ,
ವಿಡಿಯೋ ಓಡ್ತಾ ಇದೆ.
ಏನೂ ಆಗಿಲ್ಲ.
ಇವತ್ತು ಅಳಿಸಿದ್ದೀನಿ, ಚೆನ್ನಾಗಿ ಅಳಿಸಿದ್ದೀನಿ. ಒಂದೇ ಒಂದು ಕೊಟ್ಟಿದ್ದು, ಯಪ್ಪ ಏನು ಜೋರಾಗಿ ಕಿರ್ತಾಳೆ, ಏನು ಜೋರಾಗಿ ಅಳ್ತಾಳೆ. ಬಾ ಹೋಗೋಣ.
ಹ್ಮ್
ನೀನು ಮಾಡಿದ್ದು ತಪ್ಪು, ಮಾಡಿದ್ದು ತಪ್ಪು, ಬಟ್ ನೀನು ಮಾಡಿದ್ದಕ್ಕೆ ನಾನು ಕೊಟ್ಟಿದ್ದು, ಸಾರಿ.
ಸರಿ ಆಯ್ತು, ಪರವಾಗಿಲ್ಲ.
ಸೊ ನಾನು ಅಮ್ಮ ಮಗಳು ಇಬ್ಬರು ಕೂಡ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ವಿಷಯ ಏನು ಗೊತ್ತಾ, ನಾನು ಗೊತ್ತಿಲ್ಲದೆ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಹಾಕ್ಕೊಂಡಿದ್ದೀನಿ, ಅವಳು ಕೂಡ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಹಾಕ್ಕೊಂಡಿದ್ದಾಳೆ. ಸೊ ಬನ್ನಿ ಹೊರಗಡೆ ಹೋಗಿ ಬರೋಣ. Welcome my YouTube channel daily blogs. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಚೇಂಜ್ ಮಾಡಿ
ಏನಂತ?
ಕುರುಬನಾರಾಯಣ್. ಕ್ರಾಕು ಕ್ರಾಕ್ ಹಾಕೋತಾ ಇದೆ. ನಮ್ಮ ಜಿಮ್ ನೋಡಿ, ಸಖತ್ ಮಿಸ್ ಮಾಡ್ಕೋತಿದ್ದೀನಿ ನಮ್ಮ ಜಿಮ್ನ.
ಡೌಟ್ ಬಂದಿಲ್ಲ ನಿಮಗೆ.
ಕಂಫರ್ಟಬಲ್ ಏನು ಫೀಲ್ ಆಗಲಿಲ್ಲ. ಚಪ್ಪಲು ಅದ್ಲು ಬದ್ಲಾಗ ಹಾಕೊಂಡು ಇಷ್ಟು ದೂರ ನಡ್ಕೊಂಡ್ ಬಂದಿದ್ದೀನಿ.
ಉಲ್ಟಾ ಪಲ್ಟಾ.
ನಮ್ಮ ಏರಿಯಾ ಸಿಕ್ಕಾಪಟ್ಟೆ, ಈ ಏರಿಯಾ ಎಮ್ ಎ ಲೇಔಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಏನು ತಗೊಳಕ್ಕೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಏನಂತೀರ ಚಂದನ್ ಅವರೇ?
ಹೌದು ಹೌದು.
ಹಾಂ, ಹೇಗನ್ಸು ನನ್ನ ಚಪ್ಪಲು ಉಲ್ಟಾ ಪಲ್ಟಾ ಹಾಕೊಂಡು?
ಇದು ಯಾವ್ದಿದು? ಚೈಲ್ಡ್ ಚೈಲ್ಡ್.
ಆ ಚಪ್ಪಲಿ ಇಷ್ಟು ದೂರ ಉಲ್ಟಾ ಪಲ್ಟಾ ಹಾಕೋಬೋದು, ನನಗೊಂದು ಚೂರು ಗೊತ್ತಾಗಿಲ್ಲ.
ಈ ಚಪ್ಪಲಿನ ಲೆಫ್ಟ್ದು ರೈಟ್ಗೆ, ರೈಟ್ದು ಲೆಫ್ಟಿಗೆ ಹಾಕಿದ್ರು. ಎಸ್,
ಉಲ್ಟಾ ಪಲ್ಟಾ ಹಾಕೊಂಡ್ಬಿಟ್ಟಿದ್ದೀನಿ. ಒಂದಷ್ಟು ದೂರ ನಡ್ಕೊಂಬಂದ್ರೆ ಏನೂ ಫೀಲ್ ಆಗಿಲ್ಲ ನನಗೆ. ಸೀರೆ ಅಂಗಡಿ ಬಂದಿದ್ವಿ, ವಿಡಿಯೋ ಮಾಡ್ಕೊಳ್ಳೋದನ್ನೇ ಮರ್ತ್ಬಿಟ್ಟು ಸುಮ್ಮನೆ ನಿಂತ್ಕೊಂಡು ವಿಡಿಯೋ ಮಾಡ್ಕೋಬೇಕು ತಾನೆ. ಬಂದಿದೆ ಅಂತಕ್ಕೆ
ಸೀರೆ ತಗೋ. ನಾನು ಕೀ ತಗೊಂಡ್ ಮೇಲ್ಗಡೆ ಬರ್ತಿದ್ದೆ, ಅವ್ನು ಅಷ್ಟೊತ್ತಾದ್ರೂ ಬರ್ಲಿಲ್ಲ, ಅದಕ್ಕೆ ಉಣ್ಗಿಟ್ಕೊಂಡು ಹೋಗ್ಬಿಟ್ಟ ಅಂತ.
ನಾನು ವಿಡಿಯೋ ಮಾಡೋಣ ತಿಂಡಿ ತೋರ್ಸೋಣ ಅಂತ ಹಿಡ್ಕೊಂಡೆ, ಅದಕ್ಕೆ ಲೇಟ್ ಆಯ್ತು. ಉಂಡ್ಕೊಂಬಿಟ್ಟ ಅಂತೀಯಾ?
ಅಪ್ಪ, ಸಿಕ್ಕಾಪಟ್ಟೆ ಓಡಾಡಿದ್ದೀವಿ ಇವತ್ತು. ಏಳು ಮುಕ್ಕಾಲು. ಅಪ್ಪ, ಸುಸ್ತಾಗೋಯ್ತು. ಶಾಪಿಂಗ್. ನನಗೊಂದು ಫೇವ್ರೇಟ್ ಸೀರೆ, ನಿಂಗೊಂದು ಫೇವ್ರೇಟ್ ಸೀರೆ.
ಹ್ಮ್
ಸೊ ಹೊರಗಡೆ ಹೋಗಿ ಬಂದಮೇಲೆ ನಮಗೇನಾದರೂ ತಿನ್ನಕ್ಕೆ ತರಲಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ಇದನ್ನು ತಂದಿದ್ದೀವಿ. ಇವಳೆ ತಿನ್ಪೋತಿ.
ಅಲ್ಲ, ನೀನು.
My favourite. ಬೇಡ. ಎಮ್ಮಿ ಎಮ್ಮಿ.
ಹಾಂ, ಇವರು ತಿಂಡಿ ಪೋತಿ, ನಾನಲ್ಲ.
ನೀನು ಅದನ್ನು ಮಾಡು.
ಹ್ಞೂ
ತಿನ್ಬೇಕು ನಾವು. ನಾವು ತಿಂದು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತಾ?
ಹ್ಞೂ ಕಣ.
ಹ್ಞೂ ಬಾ ತಿನ್ನು.
ಹ್ಞೂ.
ಸೊ ಓಕೆ, ಎಲ್ಲ ತಿಂದಿದ್ದಾಯ್ತು. ಈಗ ಒಂದು ಸ್ವಲ್ಪ ಬೇರೆ ಕೆಲಸ ಇತ್ತು, ಮಾಡ್ಕೊತಾ ಇದ್ದೆ. ನನ್ನ ಮಕ್ಕದಲ್ಲಿ ನೋಡಿ ಪಿಂಪಲ್ಸ್ ಮಾರ್ಕ್ಸ್ ಎಷ್ಟಾಗಿದೆ. ಕೈ ಸುಮ್ಮನೆ ಇರಲ್ಲ, ಏನು ಮಾಡೋದು ಹಬ್ಬದಷ್ಟೊತ್ತಿಗೆ?
ಹಬ್ಬದಷ್ಟೊತ್ತಿಗೆ ಅಂದರೆ ಬಬ್ಲು ಕಕ್ಕ ಹಚ್ಬಿಡು.
ಬಬ್ಲು ಇಲ್ವಲ್ಲ
ಕಕ್ಕ ಬರೋದಾಯ್ತು, ಕಕ್ಕ ಮಾಡಕ್ಕೆ,
ನೋಡಿ. ನಾನು ನೋಡಬೇಕು ಒಂದೂವರೆ ವರ್ಷದಿಂದ ನಮ್ಮ ಬಬ್ಲುನ ಅಂತ. ಇವರು ಅಷ್ಟೊತ್ತಿಗೆ ಕರ್ಕೊಂಬರ್ತೀನಿ. ಕ ನೋಡಕ್ಕೆ ಅಂತಾನೆ ಊರಿಗೆ ಕರ್ಕೊಂಡೋಗಿಲ್ಲ. ಇವಾಗ ಅದೇನೋ ಹಚ್ಚಕ್ಕೆ ಕರ್ಕೊಂಬರ್ತಾರೆ. ಏನು ಹಚ್ಚಕ್ಕೆ?
ಕಕ್ಕ ಹಚ್ಚಕ್ಕೆ.
ಏನಾದರೂ ಕ್ರೀಮ್ಸ್ ಹಚ್ಬೇಕು. ಅದೇನು ಕೈಯೇ ಸುಮ್ಮನೆ ಇಲ್ಲ. ಪಿಂಪಲ್ ಆಗ್ತಿದ್ದಂಗೆ ಹಿಂಗೆ ಚಿಟ್ಕೊಂಡ್ಬಿಡ್ತೀನಿ, ಎಲ್ಲ ಕಡೆ ಮಾರ್ಕ್ ಆಗಿಬಿಟ್ಟಿದೆ. ನಾನು ಅಷ್ಟು ಸುಲಭವಾಗಿ ಮಕ್ಕದಲ್ಲಿ ಮಾರ್ಕ್ ಮಾಡ್ಕೊಳ್ಳೋಲ್ಲ, ಬಟ್ ಈ ಥರ ಆಗಿದೆ ನೋಡಿ. ನನ್ನ ಮಗಳು ಸುಮ್ಮನೆ ಇರ್ಲಾದ್ರೆ ಹೋಗ್ಬಿಟ್ಟು ಹೈಯೆಷ್ಟು ಬಜೆಟ್ ಹಾಕ್ಬಿಟ್ಟು ತೊಗೊಂಬಂದಿದ್ದಾಳೆ ಸ್ಯಾರಿನ ಅವಳಿಗೆ.
ಸುಮ್ಮನಿರ್ಲಾಗಿರಲ್ಲ ನನಗೆ ಇಷ್ಟ.
ನಿಜವಾಗ್ಲೂ ನಾನು
ಹ್ಞೂ.
ಸೊ ಈ ಎರಡು ಸೀರೆಗೆ ಅಷ್ಟು ಕಾಸ್ಟ್ಲಿ ಆಯಿತು. So okay fine.
ಇದು ಅವ್ರ ಸೀರೆ.
ಎಸ್, ಇದು ನನ್ನ ಸೀರೆ. ಯಾವ್ದು ಸಖತ್ತಾಗಿದೆ ಕಮೆಂಟ್ ಮಾಡಿ. ನನ್ನ ಮಗಳ ಸೆಲೆಕ್ಷನ್ ಚೆನ್ನಾಗಿಲ್ಲ, ನನ್ನ ಸೆಲೆಕ್ಷನ್ ಸೂಪರ್ ಆಗಿದೆ.
ಅದು ಕವರ್ ಹಾಕಿರೋದಕ್ಕೆ ನನ್ನ ಸೀರೆ ನೀಟಾಗಿ ಕಾಣಿಸ್ತಾ ಇಲ್ಲ.
ನನಗೆ ಹೊಟ್ಟೆಲ್ಲ ಉರಿದೋಯ್ತು, ಇಷ್ಟೊಂದು ಕಾಸ್ಟ್ಲಿ ತೊಗೊಂಬಿಟ್ನಾ, ಇವತ್ತು ಒಂದೇ ದಿನಕ್ಕೆ ಇಷ್ಟೊಂದು ಖರ್ಚು ಮಾಡಿದ್ನಾ ಅಂತ. ಬಟ್ ಏನು ಮಾಡೋಕ್ಕಾಗ
ಹಾಂ, ದುಡಿಯೋಕ್ಕೆ ಇದೊಂದು ಪ್ರಾಣಿ ಐತಿ ಅಂತ ನಿಮ್ಗೆ ಗೊತ್ತ ಅಲ್ವಾ? ಅದಕ್ಕೆ
ಏನದಕ್ಕೆ
ಖರ್ಚು ಮಾಡಿದ್ದೀರಾ.
ಇವತ್ತು ಇರ್ತೀವೋ ನಾಳೆ ಹೋಗ್ತೀವೋ ಅದಕ್ಕೆ ತಗೊಂಡೆ.
ಹ್ಞೂ, ಅದಕ್ಕೆ ಹೋಗಿ ಹೊರಗಡೆ ದುಡೀರಿ, ನೋಡೋಣ, ಗೊತ್ತಾಗ್ತದ ಅವಾಗ.
ನಿನ್ನೆಯಿಂದ ಎಷ್ಟು ಖರ್ಚು ಗೊತ್ತಾ, ಎಷ್ಟು ಖರ್ಚು ಮಾಡಿದ್ದೀನಿ.
ಹ್ಞೂ, ಅದೇನೆ ಯಾಕೆ ಹೇಳು?
ಮಕ್ಕಳು ಇಷ್ಟಪಟ್ಟಿದ್ನಲ್ವಾ ಕೊಡ್ಸೋಕ್ಕೆ.
ಹ್ಞೂ, ಬೇಜಾರು ಮಾಡ್ಕೊಂಡ್ರೆ ಏನು ಪ್ರಯೋಜನ? ಖರ್ಚು ಮಾಡೋಕ್ಕೆ ಮುಂದೆ ಯೋಚನೆ ಮಾಡಬೇಕು.
ಈಗ ಮಗು ಖುಷಿಯಾಗಿಲ್ವಾ?
ಏನು ಬೇಜಾರು ಅಲ್ಲ, ಬೇಜಾರು ಮಾಡ್ಕೊಂಡ್ರೆ ದುಡ್ಡು ವಾಪಸ್ ಬರ್ತದಾ?
ಪಾಪು ಖುಷಿಯಾಗಿದ್ದಾಳಲ್ಲ.
ಹಾಂ, ಮತ್ತೆ ಬೇಜಾರು ಏನಕ್ಕೆ ಮಾಡ್ಕತ್ತೀರಾ?
ಕೆಟ್ಟ ವರ್ಡ್ ಬಂತು ಆ್ಯಕ್ಚುಲಿ. ಅಂದದೇನೋ ಮುಚ್ಕೊಂಡು ಅಂತ ವಿಡಿಯೋ ಮಾಡ್ತಿದ್ದೀನಿ ಅಂತ ತಾನೇ?
ಹ್ಞೂ.
ನಮ್ಮ ಮನೇಲಿ ನೋಡಿ ಕೆಟ್ಟ ಕೆಟ್ಟ ಮಾತಲ್ಲಿ ಹೆಂಡ್ತಿ ಬೈತಾರೆ. ನೀವೆಲ್ಲ ವಿಡಿಯೋ ನೋಡ್ತೀರಲ್ಲ, ಯಾರಾದರೂ ಕಮೆಂಟ್ ಮಾಡಿ ನಮ್ಮ ಹಸ್ಬೆಂಡ್ಗೆ. ನಮ್ಮ ಹಸ್ಬೆಂಡ್ ಹೆಸರು ಲೋಕೇಶ್ ಅಂತ, ಬೈಬೇಡಿ ಅಂತ ಹೇಳಿ ನನಗೆ. ಯಾವಾಗಲೂ ಅದೊಂದು ಡೈಲಾಗ್ ಹೇಳ್ತಾರೆ. ನಾನು ಹೇಳ್ತೀನಿ ಇವಾಗ, ನಂಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಬೈ.
ಹ್ಞೂ, ನನಗಲ್ಲಿ ಕ್ಯೂ ನಿಂತವ್ರೆ.
ನಿಂಗಾದ್ರೂ ದೊಡ್ಡ ಬಳಗ ಐತೆ ಗುರು, ನಂಗೆ ಯಾರವ್ರೆ? ಬಿದ್ರು ಎದ್ರು ಯಾರು ಕೇಳೋರಿಲ್ಲ. ಸೊ ಓಕೆ, ಈ ವಿಡಿಯೋ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you. ಏನೋ ಕ್ಲೀನ್ ಮಾಡಕ್ಕೆ ಕೊಟ್ಟಿದ್ದೀನಿ, ನನಗೆ ವಿಡಿಯೋ ಮಾಡೋಕ್ಕೆ ಬಿಡ್ದೇನೆ ಅದನ್ನು ಕ್ಲೀನ್ ಮಾಡ್ತಾ ಕೂತಿದ್ದಾರೆ. ಏನು ಕ್ಲೀನ್ ಮಾಡ್ತಾ ಇದ್ದೀರಾ ನೋಡಿ.
ಪಾತ್ರೆ.
So okay, bye, love you.